ಶ್ರೀ ಸಿದ್ದೇಶ್ವರ ಸೇವಾ ಸಮಿತಿ ಬಿದರಹಳ್ಳಿ ಹಾಗೂ ಪ್ರೋ ಆಗ್ರೋ ಬಯೋಟೆಕ್ ಕಂಪನಿ, ಸಾವಯವ ಗೊಬ್ಬರದ ಕಂಪನಿ ಮತ್ತು ರೆಡ್ ಕ್ರಾಸ್ ಸಂಜೀವಿನಿ ಇವರ ಸಂಯುಕ್ತಾಶ್ರಯದಲ್ಲಿ ನಾವೀಗ ಬಿದರಹಳ್ಳಿಯ 5ನೇ ವರ್ಷದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ದಂಡಾಧಿಕಾರಿಗಳಾದಂಥ ಕವಿರಾಜ್ ಸರ್ ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಮತ್ತೊಬ್ಬ ಅತಿಥಿಯಾದಂಥ DS ಸುರೇಂದ್ರಣ್ಣನವರು, ಇವರು ಜಿಲ್ಲಾ ಸಹಕಾರ DCC ಬ್ಯಾಂಕ್ನ ನಿರ್ದೇಶಕರು, ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಶಿವ ಬ್ಯಾಂಕ್ನ ಅಧ್ಯಕ್ಷರಾದಂತಹ ಚಂದ್ರಪ್ಪನವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ TAPMS ನಿರ್ದೇಶಕರಾದಂಥ ಉಪಾಧ್ಯಕ್ಷರಾದಂಥ ಚೇತನ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಬಗರಕುಂ ಕಮಿಟಿಯ ಸದಸ್ಯರಾದಂಥ ಕುಬೇರ್ ನಾಯಕ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮಾಚನಹಳ್ಳಿಯ ಕರಿಬಸಪ್ಪನವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಈ ಗ್ರಾಮದ ಹಿರಿಯರು ಕುಬೇರಪ್ಪನವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಈ ಒಂದು ರಕ್ತದಾನ ಶಿಬಿರಕ್ಕೆ ಬಂದು ತಮ್ಮ 69ನೆಯ ರಕ್ತದಾನವನ್ನು ಮಾಡಿರುವಂಥ ನಾಗರಾಜಣ್ಣನವರು ಬಂದಿದ್ದಾರೆ, ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಮತ್ತು ರೆಡ್ ಕ್ರಾಸ್ ಸಂಜೀವಿನಿ ಮುಖ್ಯಸ್ಥರಾದಂತಹ ದಿನಕರ್ ಸರ್ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಗ್ರಾಮಸ್ಥರಿಗೂ, ರಕ್ತದಾನವನ್ನು ಮಾಡುತ್ತಿರುವಂತಹ ಎಲ್ಲ ಯುವಕ ಮಿತ್ರರಿಗೂ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ. 2 ಗಂಟೆಗೆ ನಡಿಬೇಕಾಗಿತ್ತು, ಆದರೆ ಮಳೆಯ ಕಾರಣದಿಂದ ಈಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬಂದಿರುವಂತಹ
60 ಸತಿ ದಾನ ಮಾಡಿದವ್ರು ನೀವೇ ಮಾಡ್ಕೊಂಡ್ ಬಂದಿರೋ.
ಕಾರ್ಯಕ್ರಮವನ್ನು ಕುರಿತಾಗಿ ದಿನಕರ್ ಸರ್ ಅವರು ನಾಲ್ಕು ಮಾತಾಡಬೇಕಾಗಿ ವಿನಂತಿ.
ಇದರಲ್ಲಿ 5ನೇ ಬಾರಿ ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ಇಲ್ಲಿ ಯುವಕರು ಬಹಳ ಉತ್ಸಾಹದಿಂದ ರಕ್ತದಾನವನ್ನು ಮಾಡ್ತಿದ್ದಾರೆ. ಒಂದು ಉತ್ತಮವಾದ ಒಂದು ಸಮಾಜ ಕಳಕಳಿ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಈಗ ಆದಷ್ಟು ಬೇಗ ದೇವಸ್ಥಾನ ಬೇಗ ಯಶಸ್ವಿಗೊಳ್ಳಲಿ, ಕಟ್ಟಡ ಬೇಗ ಪೂರೈಸಲಿ, ಸಮುದಾಯ ಭವನ ಆಗಲಿ ಅಂತೇಳಿ ನಮ್ಮನ್ನು ಆಶಿಸ್ತೇವೆ.
ವರ್ಷ ಮಾಡಬೇಕು ಅನ್ನೋದಕ್ಕೆ.
ನಾನು 92 93 ಸೆಕೆಂಡ್ PUC ವಿದ್ಯಾಭ್ಯಾಸ ಮಾಡುವಾಗ ಇಲ್ಲಿ NSS camp ಹಾಕಿದ್ರು. MN Kerkar ಅಂತೇಳಿ ಒಬ್ರು ಯಜಮಾನ್ರಿದ್ರು ಇಲ್ಲಿ. ಅವರಿಗೆ ರಕ್ತದ ಅವಶ್ಯಕತೆ ಇದೆ ಅಂತೇಳಿ ನನಗೆ ಕರ್ಕೊಂಡೋಗಿ ಶಿವಮೊಗ್ಗ ರೋಟರಿ ಬ್ಲಡ್ ಬ್ಯಾಂಕಲ್ಲಿ ಫಸ್ಟ್ ಡೊನೇಟನ್ನು ಬಿದ್ರಳ್ಳಿಯಿಂದನೇ ಆರಂಭ ಮಾಡಿಸಿದ್ರು. ಆವತ್ತಿಂದ ನಿರಂತರವಾಗಿ ನಾನು ಇಲ್ಲಿವರೆಗೂ ರಕ್ತದಾನ ಮಾಡ್ಕೊಂಡ್ಬಂದೀನಿ. ನಂದು ಇವತ್ತಿನ ರಕ್ತದಾನ 69ನೇ ಬಾರಿ ಆಯಿತು. ಪ್ರತಿ ಸ್ಥಳದಲ್ಲೂ ಯಾರು ಎಲ್ಲೇ ಕರೆದ್ರು ನನಗೆ 75 to 80 days cross ಆಯಿತು ಅಂದರೆ ಧಾರಾಳವಾಗಿ ಹೋಗ್ತೀನಿ. ಏನು ಕೆಲಸ ಇದ್ದರೂ ಬಿಟ್ಟು ಹೋಗ್ತೀನಿ. ದಯಮಾಡಿ ಯೂತ್ಸು ಈ ಕಾರ್ಯದಲ್ಲಿ ತೊಡಕೊಂಡ್ರೆ ಹಲವಾರು ಜೀವಗಳಿಗೆ ಅವರೇ ಒಂದು ಉಸಿರಾದಂಗೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ದಂಡಾಧಿಕಾರಿಗಳಾದಂತಹ ಕವಿರಾಜ್ ಸರ್ ಅವರು ಮಾತಾಡಬೇಕಾಗಿದ್ದು.
ಎಲ್ರಿಗೂ ಕೂಡ ನಮಸ್ಕಾರ. ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ರಕ್ತದಾನಿಗಳೇ, ಗ್ರಾಮಸ್ಥರೇ, ಇವತ್ತು ಒಂದು ಸಣ್ಣ ಹಳ್ಳಿನಲ್ಲಿ ಇಂಥದ್ದೊಂದು ವಿಶೇಷವಾದ ಮತ್ತು ವಿನೂತನವಾದ ಕಾರ್ಯಕ್ರಮನ ಬಹುಶಃ ನಿರಂತರ ಮಾಡ್ಕೊಂಡ್ಬಂದು ಇವತ್ತು 5ನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ರಕ್ತದಾನ ಶಿಬಿರ. ಇವತ್ತು ಸಾಕಷ್ಟು ಜನರಿಗೆ ರಕ್ತದ ಅವಶ್ಯಕತೆ ಇದೆ, ಪ್ಲೇಟ್ಲೆಟ್ಸ್ಗಳ ಅವಶ್ಯಕತೆ ಇದೆ, ಬ್ಲಡ್ ಗ್ರೂಪಿಂಗ್ ಆಗಬೇಕಾಗಿದೆ. ಸೊ ಆಕ್ಚುಲಿ ನಮಗೆ ಬ್ಲಡ್ ಬ್ಯಾಂಕ್ಗಳಿಂದ ರೆಗ್ಯುಲರ್ ಆಗಿ ರಿಕ್ವೆಸ್ಟ್ ಬರ್ತಾ ಇದ್ದಾವೆ, ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ ನಮಗೆ ಬ್ಲಡ್ ಅನ್ನು ಡೊನೇಟ್ ಮಾಡಿಸಿ ಅಂತ. ಈಗಲೂ ಕೂಡ ನಮಗೆ ಸರ್ಕಾರಿ ಅಧಿಕಾರಿಗಳು ಕೂಡ ರಿಕ್ವೆಸ್ಟ್ ಮಾಡಿದ್ರು, ಈ ತಿಂಗಳು 30ನೇ ತಾರೀಕೊಳಗೆ ಒಂದಷ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿಸಿ ಅಂತ. ನಾವು ಈ ಮಾಹೆಯ ಆರಂಭದಲ್ಲಿ ನಾವು ನಮ್ಮ ನ್ಯಾಮತಿ ಪಟ್ಟಣದ ಏನು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ, ಅಲ್ಲಿ ವಿಶ್ವಶಾಂತಿ ದಿನ ಅಂತ ಹೇಳಿ ಮಾಡಿ ಅಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ರು. ಅವತ್ತು ನಾನು ಕೂಡ ಬ್ಲಡ್ ಡೊನೇಷನ್ ಮಾಡಿ ಬಂದಿದ್ದೆ. ಬಟ್ ಏನಂತಂದ್ರೆ ಈ ಎಲ್ಲ ಒಂದ್ ಕಡೆ ಜನಕ್ಕೆ ಈಗಲೂ ಕೂಡ ಹಿಂಜರಿಕೆ ಇದೆ. ಬ್ಲಡ್ ಡೊನೇಷನ್ ಅಂದ ತಕ್ಷಣ ಹಿಂದೆ ಮುಂದೆ ಬರೋದಿಲ್ಲ, ಆರ್ಗನ್ ಡೊನೇಷನ್ ಅಂದ್ರೂ ಮುಂದೆ ಬರೋದಿಲ್ಲ, ಐ ಡೊನೇಷನ್ ಮಾಡಿದ್ರು ಮುಂದೆ ಬರೋದಿಲ್ಲ. ಸೊ ಆ ಮೌಢ್ಯ ಹೋಗ್ಬೇಕು. ನಾವು ಇದ್ದಾಗ್ಲೇ, ನಾವು ಜೀವಂತ ಇದ್ದಾಗ್ಲೇ ರಕ್ತ ಕೊಡ್ಲಿಕ್ಕೆ ಸಾಧ್ಯ ಇದೆ, ಇನ್ನೊಬ್ರು ಜೀವ ಉಳಿಸ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ನಂತರದಲ್ಲಿ ಇನ್ನೊಬ್ರು ಈ ಜಗತ್ತನ್ನು ನೋಡ್ಲಿಕ್ಕೆ ಕಣ್ಣು ದಾನ ಮಾಡ್ಲಿಕ್ಕೆ ಅವಕಾಶ ಇದೆ, ಆರ್ಗನ್ಸ್ ಗಳನ್ನ ದಾನ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ವೆಬ್ಸೈಟ್ ಅಲ್ಲಿ ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಒಂದು ಐಡೆಂಟಿಫಿಕೇಶನ್ ಡಾಕ್ಯುಮೆಂಟ್ ಬರುತ್ತೆ, ಅದನ್ನ ನಮ್ಮ ಜೋಬಲ್ಲಿ ಕ್ಯಾರಿ ಮಾಡಿದ್ರೆ ನಮ್ಮ ಸತ್ತ ನಂತರದಲ್ಲಿ ನಮ್ಮ ಆರ್ಗನ್ಸ್ ಅನ್ನಾಗ್ಲಿ ಅಥವಾ ಕಣ್ಣನ್ನಾಗ್ಲಿ ದಾನ ಮಾಡ್ಲಿಕ್ಕೆ ಅವಕಾಶ ಉಂಟು. ನಾನು ಈ ಹಿಂದೆ ಶಿಕಾರಿಪುರದಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಮ್ದೊಂದು ತಂಡ ಇತ್ತು, ಪರೋಪಕಾರಂ ಶಿಕಾರಿಪುರ ಅಂತ ಮಾಡಿದ್ವಿ. ನಾವು ಪ್ರತಿ ಭಾನುವಾರ ಬೆಳಗ್ಗೆ 6ರಿಂದ 8 ಗಂಟೆ ತನಕ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಸ್ವಚ್ಛ ಮಾಡಿ ಗಿಡಗಳು ನೆಡತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ತಂಡದವರೆಲ್ಲ ಸೇರ್ಕೊಂಡು 100 ಫ್ಯಾಮಿಲಿಗಳು, 100 ಜನ ಅಲ್ಲ, 100 ಫ್ಯಾಮಿಲಿಗಳು ಐ ಡೊನೇಷನ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಒಂದೇ ದಿನದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೊಂದು ಫ್ರೇಮ್ ಮಾಡ್ಬಿಟ್ಟು ಈ ಕುಟುಂಬದ ಎಲ್ಲರೂ ಕೂಡ ಐ ಡೊನೇಷನ್ ಮಾಡಿದ್ದಾರೆ ಅಂತ ಅದನ್ನ ಮಾಡಿ ಒಂದಷ್ಟು ಪಬ್ಲಿಸಿಟಿ ಕೂಡ ಮಾಡಿದ್ರು, ಅಂದ್ರೆ ಇನ್ನಷ್ಟು ಜನ ನೋಡಿ ಬರ್ಲಿ ಅಂತ. ಈ ಪುನೀತ್ ರಾಜ್ಕುಮಾರ್ ಅವರು ಡೆತ್ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಐ ಡೊನೇಷನ್ಗೆ ಅದಕ್ಕೆ ಎಲ್ಲ ರಿಜಿಸ್ಟ್ರೇಷನ್ ಮಾಡ್ತಿದ್ರು. ಮತ್ತೆ ಅದು ಯಾವಾಗ ವಿಚಾರ ನಮ್ಮ ಮನಸ್ಸಿಂದ ಮರೆ ಆಗ್ತಾ ಹೋಯ್ತು, ಮತ್ತೆ ಅದ್ರದ್ದು ಇಂಟೆನ್ಸಿಟಿ ಕಡಿಮೆ ಆಯ್ತು. ಅಂದ್ರೆ ನಮ್ಮ ಟೆಂಡೆನ್ಸಿ ಹೆಂಗಿದೆ ಅಂದ್ರೆ, ಯಾವ್ದೋ ಒಂದು ವಿಚಾರ ಬಂದಾಗ ಎಲ್ಲರಿಗೂ ಉತ್ಸಾಹ ಇರ್ತದೆ, ಸ್ವಲ್ಪ ಇಂಟೆನ್ಸಿಟಿ ಕಡಿಮೆ ಆದ ತಕ್ಷಣ ಅದೆಲ್ಲದೂ ಕೂಡ ಮರ್ತೋಗ್ತದೆ. ಆ ತರ ಆಗ್ಬಾರ್ದು. ನಾವೆಲ್ಲರೂ ಕೂಡ ಈ ಬ್ಲಡ್ ಡೊನೇಷನ್ ಆಗ್ಲಿ ಅಥವಾ ಐ ಡೊನೇಷನ್ ಆಗ್ಲಿ ಅಥವಾ ಆರ್ಗನ್ ಡೊನೇಷನ್ ಆಗ್ಲಿ ರಿಜಿಸ್ಟ್ರೇಷನ್ ಮಾಡಿ ಇನ್ನೊಬ್ಬರ ಬಾಳ್ನಲ್ಲಿ ಬೆಳಕಾಗ್ಲಿಕ್ಕೆ ಒಂದು ಅವಕಾಶ ಇದೆ. ಏನ್ ತೆಂಗಿನ ಮರನ ನಾರಿಕೆಳ ಕಲ್ಪವೃಕ್ಷ ಅಂತಾರೆ, ಎಲ್ಲಾ ಕಾಲದಲ್ಲೂ ಎಲ್ಲಾ ಭಾಗನೂ ಕೂಡ ಉಪಯೋಗಕ್ಕೆ ಬರುತ್ತೆ ಅಂತ. ಈಗ ಮನುಷ್ಯ ಕೂಡ ಕಲ್ಪವೃಕ್ಷ ಆಗ್ಲಿಕ್ಕೆ ಸಾಧ್ಯ ಇದೆ, ಅವ್ನು ಬದುಕಿದ್ದಾಗ್ಲೂ ಸಾಧ್ಯ ಇದೆ, ಅವ್ನು ಸತ್ತ ಮೇಲೂ ಕೂಡ ಸಾಧ್ಯ ಆಗಿದೆ. ಬಟ್ ಮನಸ್ಸು ಮಾಡ್ಬೇಕಷ್ಟೇ ಮನುಷ್ಯ, ಆ ನಿಟ್ಟಿನಲ್ಲಿ ಆಗ್ಬೇಕು. ಮತ್ತೆ ಇಂಥ ಸಣ್ಣ ಗ್ರಾಮದಲ್ಲಿ ತಾವು ಆರ್ಗನೈಸ್ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ಬಹುಶಃ ನಮ್ಮ ನ್ಯಾಮತಿ ತಾಲೂಕಿಗೆ ಇದೊಂದು ಪ್ರೇರಣೆ ಆಗ್ಲಿ ಅಂತ ಭಾವಿಸ್ತೀನಿ, ಮತ್ತೆ ಇದೊಂದು ಮಾದರಿ ನಡೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಆಗಿರ್ತಕ್ಕಂಥ ಏನೋ ಒಂದು ಪ್ರೇರಣೆ ಇಡೀ ತಾಲೂಕಿನ ತುಂಬಾ ಹರಡ್ಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆಗೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ.
ಹೆಚ್ಚಿಗೆ ಎಲ್ಲ ಊರುಗಳಿಗೂ ಇದು ಮಾಡಲಿ. ಅದೇ ರೀತಿ ಅವರು ನಮಗೆ ಈ ರೀತಿಯಾದಂಥ ಅಂಗಾಂಗ ದಾನಗಳಿರ್ಬೋದು, ರಕ್ತದಾನ ಇರ್ಬೋದು, ಇವೆಲ್ಲದಕ್ಕೂ ಸಹ ತಹಸೀಲ್ದಾರ್ ಏನು ಹೇಳಿದ್ರು ಅವರ ಸ್ಫೂರ್ತಿ ಅಂತಾನೆ ನಾವು ಅವ್ರ ಜೊತೆಗೆ ಕೈ ಜೋಡಿಸೋಣ ಬಿದ್ರಳ್ಳಿಯಿಂದ ಎಲ್ಲರೂ ಸೇರ್ಕೊಂಡು ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಅದೇ ರೀತಿ
ಉಪಸ್ಥಿತ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈಗ ತಾನೇ ನಮ್ಮ ದಂಡಾಧಿಕಾರಿಗಳು ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ರಕ್ತದಾನ ಶಿಬಿರವನ್ನ ನೀವು ಏರ್ಪಡಿಸಿದ್ರಿಂದ ಎಷ್ಟು ಅನುಕೂಲ ಆಗಿದೆ, ಮತ್ತೆ ಅವರು ಹಿಂದೆ ಶಿಕಾರಿಪುರದಲ್ಲಿ ಇದ್ದಾಗ ಯಾವ ರೀತಿ ನೇತ್ರದಾನ ಮತ್ತೆ ಸ್ವಯಂ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲೆಲ್ಲ ಯಾವ ರೀತಿ ಭಾಗವಹಿಸಿ ಎಲ್ಲರಿಗೂ ಪ್ರೇರಣೆ ಆಗಿದ್ರು ಅಂತ ಹೇಳಿದ್ದಾರೆ. ಅವರ ಪ್ರೇರಣೆ ಇಲ್ಲಿ ನ್ಯಾಮತಿ ತಾಲೂಕು ಅದೇ ರೀತಿ ಮುಂದುವರಿಲಿ ಅಂತ ನಾವು ಆಶಿಸ್ತೀವಿ ಸರ್.
ಅದಕ್ಕೆ ನಾವು ಆಲ್ರೆಡಿ ಪರೋಪಕಾರ ನ್ಯಾಮತಿ ಇವಾಗ ಎರಡನೇ ಕಾರ್ಯಕ್ರಮ ಮಾಡಿ ಬಂದೀವಿ.
ಹಾ ಸರ್, ನಮ್ಮ ತಾಲೂಕಲ್ಲೂ ಅದನ್ನ ನೀವು ಅನುಷ್ಠಾನಕ್ಕೆ ತನ್ನಿ ಅನ್ನೋದು ನಮ್ಮ ಅಭಿಪ್ರಾಯ. ಅದೇ ರೀತಿ ಬಿದರಳ್ಳಿ ಒಂದು ಸಣ್ಣ ಗ್ರಾಮ ಆಗಿರ್ಬೋದು, ಕಡಿಮೆ ಜನಸಂಖ್ಯೆ ಇರುವಂತಹ ಮನೆ ಊರಾಗಿದ್ರು ಸಹಿತ ನಮ್ಮ ನ್ಯಾಮತಿ ತಾಲೂಕಿಗೆ ಮಾದರಿಯಾದಂತಹ ಒಂದು ಗ್ರಾಮ ಆಗಿದೆ. ಯಾವುದೇ ಒಂದು ವಿಚಾರ ಆದ್ರೂ ಬಿದರಳ್ಳಿನಲ್ಲಿ ಯಾವ್ದಾದ್ರು ಶುರು ಆಯ್ತು ಅಂದ್ರೆ ಅದು ಸಡನ್ ಆಗಿ ಕ್ಲೋಸ್ ಆಗಲ್ಲ, ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾರೆ. ಅಂತ ಯುವ ಶಕ್ತಿ ಇದೆ ಇಲ್ಲಿ. ಅದು ಪ್ರತಿ ಸಲ ಇದೇ ರೀತಿ ಮುಂದುವರ್ಸ್ಕೊಂಡ್ ಬನ್ನಿ ಅಂತ ಹೇಳ್ತಾ, ಈಗ ಇನ್ನ ದೇವಸ್ಥಾನದ ಬಗ್ಗೆ ನಮ್ಮ ಸರ್ ಹೇಳೋದು ಬೇಗ ಮುಗಿಲಿ ಅಂತೇಳಿ ಅದಕ್ಕೆ ನಮ್ಮ ಶಾಸಕರು 20 ಲಕ್ಷ ಅನುದಾನನ ಹಾಕಿದ್ದಾರೆ. ಸದ್ಯದಲ್ಲಿ ಅದು ಬಿಡುಗಡೆ ಆಗತ್ತೆ. ಅದನ್ನ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಮತ್ತೆ ಸಮುದಾಯ ಭವನ ಎಲ್ಲದನ್ನು, ಈ ಜನಸಂಖ್ಯೆ ಕಡಿಮೆ ಇದ್ರು ಇಂಥ ಒಂದು ಕೋಟಿ, 1.5 ಕೋಟಿಗಿಂತ ಹೆಚ್ಚಿನ ಅಂದಾಜು ವೆಚ್ಚದ ಕಲ್ಲಿನ ದೇವಸ್ಥಾನ ಕಟ್ತಾರೆ. ಇದೆಲ್ಲ ನಮ್ಮೆಲ್ಲರ ಸಹಕಾರ ಇದಕ್ಕಿದೆ. ನಾವೆಲ್ಲರೂ ಇದಕ್ಕೆ ಸಹಕಾರ ಮಾಡಿ ಈ ದೇವಸ್ಥಾನನ ಪೂರ್ತಿ ಮಾಡಿ ಸದ್ಯದಲ್ಲೇ ಅದರ ಉದ್ಘಾಟನೆನೂ ಮಾಡೋಣ ಅಂತೇಳಿ ನಿಮ್ಮೆಲ್ಲರಲ್ಲೂ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ರಕ್ತದಾನ ಮಾಡಿರುವಂತಹ ನಾಗರಾಜ್ ಅವರಿಗೆ ಬಿದರಹಳ್ಳಿ ಸೇವಾ ಸಿದ್ದೇಶ್ವರ ಸೇವಾ ಸಮಿತಿಯಿಂದ ಅಭಿನಂದನಾ ಕಾರ್ಯಕ್ರಮ.
ಬಗ್ಗೆ ವಿವರ.
ಇಲ್ಲ, ನಾನು
ಆಯ್ತು, ಹೌದಾ? ಫೋಟೋ ತೆಕ್ಕೋರು.
ಅದೇ ರೀತಿ ಈ ಕಾರ್ಯಕ್ರಮ
ಈಗ ಯಾರು ಮಾಡಿ ಡೊನೇಟ್ ಮಾಡ್ಯಾರ ಅವ್ರಿಗೆ ಮಾಡಿರಿ, ಬೇರೆ ಯಾರಿಗೂ ಬೇಡ.
ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೋಸ್ಕರ ಎಲ್ಲರಿಗೂ, ಅತಿಥಿ ಮಾನ್ಯರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.